ಹೈಲೈಟ್ ಜೀವನ ಶೈಲಿ ಪ್ರದರ್ಶನ ಉದ್ಘಾಟನೆ ಹಾಗೂ ಪ್ರದರ್ಶನ ಇಂದು ಬೆಂಗಳೂರಿನ ಲಲಿತ್ ಅಶೋಕ್ ಹೋಟೆಲಿನಲ್ಲಿ ಪ್ರಾರಂಭವಾಯಿತು ಇದು ಹಬ್ಬ ಮತ್ತು ಮದುವೆಯ ಶಾಪಿಂಗ್ ಪ್ರಿಯರಿಗೆ ಉತ್ತಮವಾದ ಸ್ಥಳ ಇದು ಹದಿನೈದು ನವೆಂಬರ್ ಶುಕ್ರವಾರದಂದು ಪ್ರಾರಂಭವಾಗಿ ಹದಿನೇಳು ನವೆಂಬರ್ ಇಪ್ಪತ್ನಾಲ್ಕರ ತನಕ ಮೂರು ದಿನಗಳು ಚಾಲನೆಯಲ್ಲಿರುತ್ತದೆ ನಟಿ ಖುಷಿ ರವಿ ಜನಪ್ರಿಯ ನಟಿ ಈ ಪ್ರದರ್ಶನವನ್ನು ಉದ್ಘಾಟಿಸಿದರು ಹೈಲೈಫ್ ಸಂಸ್ಥೆಯ ಮಾಲೀಕರು ಆದ ಶ್ರೀ ಅಬ್ಬಿ ಡೊಮಿನಿಕ್ ಕೂಡ ಉಪಸ್ಥಿತರಿದ್ದರು ನಟಿ ಖುಷಿ ರವಿ ಸೆಲೆಬ್ರಿಟಿಗಳು ಫ್ಯಾಷನ್ ಪ್ರೇಮಿಗಳು ಮಾದರಿಗಳು ಹಿಲೈಫ್ ಪ್ರದರ್ಶನದ ಗ್ರ್ಯಾಂಡ್ ಲಾಂಚ್ ಅನ್ನು ಅಲಂಕರಿಸುತ್ತವೆ ಶ್ರೀ ಎಬಿ ಡೊಮಿನಿಕ್ ಮೆರ್ಸಿಯೋ ಹಿಲೈಫ್ ಪ್ರದರ್ಶನಗಳು ಉಪಸ್ಥಿತರಿದ್ದರು Namaskaram, this is Dominic from High Life Exhibition. As 2024 draws closer to an end, we are delighted to be back in Bangalore with a galaxy of designers showcasing the latest trends of the year. We are over 250 designers from across the country, right from bridal wear, designer wear, jewelry, fashion accessories, and home fashion and so we have everything under one roof as you know that it's a wedding season around the corner we have a lot of people showcasing the wedding dresses and real jewelry collections ನಿಮ್ಮ ಖಿ ಮಾತಾಡ್ತಾ ಇರೋದು ಇವತ್ತು ನಾನು ಐ ಹೈಲೈಫ್ ಎಕ್ಸಿಬಿಷನ್ ಟ್ವೆಂಟಿಂಗ್ ಇನ್ ಲ ಸೊ ಐ ಆಮ್ ಸೂಪರ್ ಎಕ್ಸೈಟೆಡ್ ನನಗಂತೂ ಖುಷಿ ಆಗ್ತಾ ಇದೆ ಯಾಕಂದರೆ ಥರ ಥರವಾದ ಜ್ಯುವೆಲ್ರಿ ಸಾರಿ ಡಿಸೈನರ್ ವೇರ್ ಫೆಸ್ಟಿವ್ ವೇರ್ ಎಲ್ಲ ಇದೆ ಯು ನೇಮ್ ಇಟ್ ಆ್ಯಂಡ್ ಯು ಹ್ಯಾವ್ ಹ್ಯಾವಿಟ್ ಯೋರ್ ಸೊ ಮದುವೆ ಮಾಡೋರಿಗೆ ಒಂದು ಬೇರೆ ಬೇರೆ ಕಡೆ ಹೋಗೋ ಬದಲು ಇಲ್ಲಿ ಒಂದು ಸತಿ ಬಂದು ಯು ಜಸ್ಟ್ ಟೇಕ್ ಅ ಲುಕ್ ಆ್ಯಂಡ್ ಯು ಗೆಟ್ ಎವ್ರಿಥಿಂಗ್ ಸೊ ಇದು ಫಿಫ್ಟೀನ್ತ್ ಸಿಕ್ಸ್ಟೀನ್ತ್ ಆ್ಯಂಡ್ ಸೆವೆಂಟೀನ್ತ್ ಆಫ್ ನವೆಂಬರ್ ನಡೀತಿದೆ ಲಲಿತ್ ಅಶೋಕಲ್ಲಿ ಮಿಸ್ ಮಾಡಿದೆ ಬನ್ನಿ ನಾನಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದ್ದೀನಿ ಎಕ್ಸೈಟೆಡ್ ಆಗಿದ್ದೀನಿ ಹ್ಯಾವ್ ಟು ಜಸ್ಟ್ ಗೋ ಇನ್ ಆ್ಯಂಡ್ ಯು ನೋ ಎಕ್ಸ್ಪ್ಲೋರ್ ಫ್ಯೂ ವೆರೈಟೀಸ್ ಆಫ್ ಜ್ಯುವೆಲರೀಸ್ ಆ್ಯಂಡ್ ಡಿಸೈನರ್ ವೇರ್ ಫೆಸ್ಟಿವ್ ವೇರ್ ಸೊ ಯು ಸಿ ಯು ಹಿಯೋರ್ ಆ್ಯಕ್ಚುಲಿ ಸರ್ ಲಾಸ್ಟ್ ಇಯರ್ ಐ ಹ್ಯಾಡ್ ಬೀನ್ ಟು ಹೈ ಲೈಫ್ ಆ್ಯಕ್ಚುಲಿ ನಾನು ಲಾಸ್ಟ್ ಇಯರ್ ಬಂದಿದ್ದೆ ತುಂಬ ಖುಷಿ ತುಂಬ ಒಂಥರ ಎಕ್ಸೈಟ್ಮೆಂಟ್ ಇತ್ತು ನನಗೆ ವಾಟ್ ಈಸ್ ದಿಸ್ ಹೈ ಲೈಫ್ ಅಂತ ಎಲ್ಲ ನೋಡಿದಾಗ ತುಂಬ ಲಕ್ಸೂರಿಯಸ್ ಆಗಿ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಎಲ್ಲ ಇತ್ತು ಐ ಆ್ಯಕ್ಚುಲಿ ಪಿಕ್ ಫ್ಯೂ ಆಫ್ ದೆಮ್ ಸೊ ಯಿಸ್ ಯಾರ್ ಐಮ್ ಎಕ್ಸೈಟೆಡ್ ಟು ಯು ನೋ ಗೋ ಎನ್ ಆ್ಯಂಡ್ ಎಕ್ಸ್ಪ್ಲೋರ್ ಥಿಂಗ್ಸ್ ನಾನು ನನಗೂ ನಾನು ಬೆಂಗಳೂರೋಳೆ ನನಗೂ ತುಂಬ ಇಂಟ್ರೆಸ್ಟ್ ಇದೆ ಎಕ್ಸಿಬಿಷನ್ಸ್ ಎಲ್ಲ ಆ್ಯಂಡ್ ಸರ್ ಇನ್ ಜನರಲ್ ವುಮೆನ್ ವಿ ಆರ್ ಸೊ ವಿಮೆನ್ ಆ ಜುವೆಲ್ರಿ ಸಾರಿ ಫೆಸ್ಟಿವ್ ವೇರ್ ಡಿಸೈನರ್ ವೇರ್ ಬಗ್ಗೆ ಯಾವಾಗಲೂ ಕಂಡಿರುತ್ತೆ ಅಂಡ್ ವಿ ಆರ್ ಕ್ಯೂರಿಯಸ್ ಟು ನೋ ವಾಟ್ ಇಸ್ ಇಟ್ ಅಂಡ್ ಏನಿದೆ ವಾಟ್ ಕಲೆಕ್ಷನ್ಸ್ ಆರ್ ದೇರ್ ಅಂತ ಅಂಡ್ ಐ ಥಿಂಕ್ ಐ ಆಮ್ ಡ್ಯಾಮ್ ಶೋರ್ ದಟ್ ದಿಲ್ ಬಿ ವೈಡ್ ರೇಂಜ್ ಆಫ್ ಕಲೆಕ್ಷನ್ಸ್ ಕಲೆಕ್ಷನ್ ಯಾರೈಟೆಡ್ ಲುಕಿಂಗ್ ಫಾರ್ವರ್ಡ್